ದಾವಣಗೆರೆ ವಿಶ್ವವಿದ್ಯಾಲಯ ಬಿ ಎ ಆರನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ಆರನೇ ಘಟಕದಲ್ಲಿ ದೇವರಾಜ ಅರಸರವರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಕಳೆದ ತರಗತಿಯಲ್ಲಿ ದೇವರಾಜ ಅರಸವರ ಆಡಳಿತಾವಧಿಯಲ್ಲಿ ಜಾರಿಯಾದಂತಹ ಸಾಮಾಜಿಕ ಮತ್ತು ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳ ಬಗ್ಗೆ ನೋಡಿದ್ವಿ. ಈ ನಲವತ್ತೆಂಟನೇ ಅವಧಿಯಲ್ಲಿ ನಾವು ದೇವರಾಜ ಅರಸವರು ಜಾರಿಗೊಳಿಸಿದಂತಹ ಇತರೆ ಆಡಳಿತ ಸುಧಾರಣೆಗಳನ್ನು ಗಮನಿಸೋಣಂತೆ. ನಾನು ಎಸ್ ಬಿ ಶಿವಪ್ರಸಾದ್, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, ಎಚ್ ಪಿ ಪಿ ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ದೇವರಾಜ ಅರಸು ಅವರು ಕೈಗೊಂಡಂಥ ಸುಧಾರಣೆಗಳಲ್ಲಿ ಶೈಕ್ಷಣಿಕ ಸುಧಾರಣೆಗಳನ್ನು ಸಹ ನಾವಿಲ್ಲಿ ಪಟ್ಟಿ ಮಾಡಬಹುದಾಗಿದೆ. ಇವರ ಮುಖ್ಯಮಂತ್ರಿ ಆಗಿದ್ದಂಥ ಅವಧಿಯಲ್ಲಿ ಎಲ್ ಜಿ ಹಾವನೂರು ಅವರ ಆಯೋಗದ ಶಿಫಾರಸನ್ನು ಗಮನದಲ್ಲಿಟ್ಟುಕೊಂಡು ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕ ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭಿಸಲಾಯಿತು. ಸುಮಾರು ಐದುನೂರ ಹದಿನೆಂಟು ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪಿಸಲಾಯಿತು. ಆ ವಿದ್ಯಾರ್ಥಿ ನಿಲಯಗಳಲ್ಲಿ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಎಂಬ ಎರಡು ವಿಭಾಗಗಳನ್ನು ಎರಡು ಭಾಗಗಳನ್ನು ಮಾಡಲಾಗಿತ್ತು. ಮೆಟ್ರಿಕ್ ಪೂರ್ವದ ವಿದ್ಯಾರ್ಥಿ ನಿಲಯಗಳಿಗೆ ಮತ್ತು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿಗೆ ಪ್ರತಿ ಸರಾಸರಿ ಪ್ರತಿ ಜಿಲ್ಲೆಯಲ್ಲಿ ಮೂರರಿಂದ ನಾಲ್ಕು ವಿದ್ಯಾರ್ಥಿ ನಿಲಯ ನಿಲಯಗಳು ಇರೋ ಥರ, ಕನಿಷ್ಠ ಇರೋ ಥರ ಮಾಡಿದ್ರು. ಹೆಚ್ಚು ಕಡಿಮೆ ಪ್ರತಿ ಹೋಬಳಿಯಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಕಡ್ಡಾಯವಾಗಿ ಸ್ಥಾಪನೆ ಆಗಲೇಬೇಕು ಅನ್ನೋ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಯಿತು. ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಿದ್ಯಾರ್ಥಿ ನಿಲಯಗಳನ್ನು ಇದೇ ರೀತಿ ರೂಪಿಸಲಾಯಿತು. ಹಿಂದುಳಿದ ವರ್ಗದ ವಿದ್ಯಾರ್ಥಿನಿಯರಿಗೆ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಈ ರೀತಿಯಲ್ಲಿ ಪ್ರತ್ಯೇಕ ವಿದ್ಯಾರ್ಥಿ ನಿಲಯಗಳನ್ನು ರೂಪಿಸಲಾಯಿತು. ಅಷ್ಟೇ ಅಲ್ಲ, ಶಿಕ್ಷಣದಿಂದ ಹಿಂದೆ ಉಳಿತಾ ಇದ್ದಂತಹ, ಅಂದರೆ ಶಾಲೆಗೆ ಬಂದು ಶಿಕ್ಷಣವನ್ನು ಪಡೆಯೋದಕ್ಕೆ ಅಸಾಧ್ಯ ಅನ್ನೋ ಪರಿಸ್ಥಿತಿ ಇದ್ದಂತಹ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು ಬಡತನ ರೇಖೆಗಿಂತಲೂ ಕಡಿಮೆ ಇರೋ ವಿದ್ಯಾರ್ಥಿಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಈ ಒಂದು ಯೋಜನೆಯ ಲಾಭವನ್ನು ಸುಮಾರು ಹದಿನೈದು ಲಕ್ಷ ವಿದ್ಯಾರ್ಥಿಗಳು ರಾಜ್ಯದಾದ್ಯಂತ ಪಡ್ಕೊಂಡ್ರು. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರವನ್ನು ವಿತರಿಸುವ ಕಾರ್ಯಕ್ರಮವನ್ನು ಇವರು ಜಾರಿಗೊಳಿಸಿದ್ರು. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾದ ಸಮವಸ್ತ್ರಗಳನ್ನು ವಿತರಣೆ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು. ಇನ್ನು ಖಾಸಗಿ ಕಾಲೇಜುಗಳು ಕೆಲವು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ವು. ಈ ಒಂದು ಸಂದರ್ಭದಲ್ಲಿ ಖಾಸಗಿ ಕಾಲೇಜುಗಳು ಮತ್ತು ಅವುಗಳ ನಿರ್ವಹಣಾ ಮಂಡಳಿಗಳು, ಅವುಗಳ ಮಧ್ಯೆ ಇದ್ದಂತಹ ಕೆಲವು ಆಡಳಿತಾತ್ಮಕ ತೊಂದರೆಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಸಾವಿರಾರು ಬೋಧಕರು ಸಂಕಷ್ಟದಲ್ಲಿದ್ದರು. ಹೀಗಾಗಿ ಅವರ ಸಂಕಷ್ಟವನ್ನು ಪರಿಹರಿಸೋದಕ್ಕೋಸ್ಕರ ಅಂದಿನ ಶಿಕ್ಷಣ ಸಚಿವರಾಗಿದ್ದಂಥ ಎಸ್ ಎಂ ಯಾಹ್ಯಾರವರು ಇವರ ವೇತನವನ್ನು ನೇರವಾಗಿ ಅವರ ಖಾತೆಗೆ ಬ್ಯಾಂಕ್ಗಳ ಮುಖಾಂತರ ಜಮಾ ಆಗೋ ರೀತಿಯಲ್ಲಿ ಕ್ರಮವನ್ನು ಕೈಗೊಂಡು ಆದೇಶವನ್ನು ಮಾಡಿದ್ರು, ಆದೇಶವನ್ನು ಕಳಿಸಿದ್ರು. ಅಷ್ಟೇ ಅಲ್ಲ, ಖಾಸಗಿ ಶಾಲೆಗಳು ಅನುಭವಿಸ್ತಾ ಇದ್ದಂತಹ, ಎದುರಿಸ್ತಾ ಇದ್ದಂತಹ ಇನ್ನೂ ಹಲವಾರು ಸಮಸ್ಯೆಗಳನ್ನು ಸಹಾನುಭೂತಿಯಿಂದ ಪರಿಶೀಲಿಸಿ ಅವುಗಳಿಗೆ ಪರಿಹಾರಗಳನ್ನು ರೂಪಿಸಿಕೊಡಲಾಯಿತು. ಸರ್ಕಾರಿ ಶಾಲೆಗಳಷ್ಟೇ ಖಾಸಗಿ ಶಾಲೆಗಳು ಸಹ ವಿದ್ಯಾದಾನದಲ್ಲಿ ಅವು ಮುಂದುವರಿಯೋದಕ್ಕೆ ಸರ್ಕಾರದ ಕಡೆಯಿಂದ ಕ್ರಮಗಳನ್ನು ಕೈಗೊಳ್ಳಲಾಯಿತು. ಮತ್ತೊಂದು ಕ್ರಮ ಇವರು ಕೈಗೊಂಡಿದ್ದು, ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸನ್ನು ಐವತ್ತೆಂಟು ವರ್ಷಗಳಿಂದ ಐವತ್ತೈದು ವರ್ಷಗಳಿಗೆ ಇಳಿಸಲಾಯಿತು. ಈ ಇಳಿಕೆ ಹಿಂದೆ ಇದ್ದಂಥ ಮೂಲ ಉದ್ದೇಶ ಉದ್ಯೋಗಗಳನ್ನು ಸೃಷ್ಟಿ ಮಾಡೋದು. ಐವತ್ತ ಐದು ವರ್ಷಗಳಿಗೆ ಒಬ್ಬ ಉದ್ಯೋಗಿ ನಿವೃತ್ತನಾದ ಅಂದಾಗ ಅಲ್ಲಿ ಉದ್ಯೋಗ ಸೃಷ್ಟಿಯ ಪ್ರಮಾಣ ಹೆಚ್ಚಾಗಿರುತ್ತೆ. ಒಬ್ಬ ವ್ಯಕ್ತಿ ಮೂವತ್ತು ವರ್ಷಕ್ಕೆ ಸೇವೆಗೆ ಸೇರಿ ಅರವತ್ತು ವರ್ಷದವರೆಗೆ ಸೇವೆಯಲ್ಲಿದ್ದರೆ ಮೂವತ್ತು ವರ್ಷಗಳವರೆಗೆ ಸೇವಾವಧಿ ಇರುತ್ತೆ. ಅದೇ ಐವತ್ತೈದು ವರ್ಷ ಅಂದರೆ ಇಪ್ಪತ್ತೈದು ವರ್ಷಗಳ ಸೇವಾವಧಿ. ಸೊ ಹೀಗಾಗಿ ಇದು ಉದ್ಯೋಗ ಸೃಷ್ಟಿಗೆ ಪರೋಕ್ಷವಾಗಿ ದಾರಿ ಮಾಡಿಕೊಡುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಿವೃತ್ತಿ ವಯಸ್ಸನ್ನು ಕಡಿಮೆ ಮಾಡೋ ಮುಖಾಂತರ ಉದ್ಯೋಗ ಸೃಷ್ಟಿಯ ಪ್ರಮಾಣವನ್ನು ಹೆಚ್ಚು ಮಾಡೋ ಒಂದು ಕ್ರಮವನ್ನು ಕೈಗೊಳ್ಳಲಾಯಿತು. ನಂತರ ಈ ಒಂದು ಅವಧಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಿಂದ ಎಂಬತ್ತರ ಅವಧಿಯಲ್ಲಿ, ಎಪ್ಪತ್ತ ಆರು ಎಪ್ಪತ್ತೇಳರ ಅವಧಿಯಲ್ಲಿ ಉತ್ತರ ಕರ್ನಾಟಕದ ಮತ್ತು ದಕ್ಷಿಣ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ತೀವ್ರವಾದಂಥ ಬರಗಾಲ ಕಾಣಿಸ್ಕೊಳ್ತು. ಈ ಬರಗಾಲವನ್ನು ಪರಿಹರಿಸೋದಕ್ಕೋಸ್ಕರ ಸರ್ಕಾರದ ಕಡೆಯಿಂದ ಸಾಕಷ್ಟು ಯೋಜನೆಗಳನ್ನು ಹಮ್ಮಿಕೊಳ್ಳಲಾಯಿತು. ಅಂತಹ ಕೆಲವು ಪ್ರಮುಖ ಯೋಜನೆಗಳು ಅಂದರೆ ಕೊಳವೆ ಬಾವಿಗಳ ಮುಖಾಂತರ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದು, ಗ್ರಾಮೀಣ ಪ್ರದೇಶಗಳಲ್ಲಿ ಕೂಲಿಗಾಗಿ ಕಾಳು ಯೋಜನೆಯನ್ನು ಜಾರಿಗೊಳಿಸಿ ಆ ಮುಖಾಂತರ ಗ್ರಾಮೀಣ ಜನತೆಗೆ ಉದ್ಯೋಗಗಳನ್ನು ನೀಡಲಾಯಿತು. ರಸ್ತೆ, ಸೇತುವೆ, ಕೆರೆಗಳ ಹೂಳೆತ್ತುವುದು, ಈ ರೀತಿ ಗ್ರಾಮೀಣ ಮಟ್ಟದಲ್ಲಿಯೇ ಹಲವಾರು ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಆ ಉದ್ಯೋಗಗಳ ಮುಖಾಂತರ ಅದಕ್ಕೆ ಪರಿ ಅದಕ್ಕೆ ಪ್ರತಿಫಲವಾಗಿ ಹಣದ ಬದಲು ಕೂ ಕಾಳನ್ನು, ಧಾನ್ಯಗಳನ್ನು ಕೂಲಿಯ ರೂಪದಲ್ಲಿ ವಿತರಣೆ ಮಾಡಲಾಯಿತು. ಈ ರೀತಿ ಕೂಲಿಗಾಗಿ ಕಾಳು ಯೋಜನೆಯನ್ನು ಯಶಸ್ವಿಯಾಗಿ ಜಾರಿಗೊಳಿಸಲಾಯಿತು. ಮತ್ತು ಈ ನೀರಾವರಿ ಯೋಜನೆಗಳಾದಂತಹ ಕಾರಂಜ, ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರಂಜ, ಧಾರವಾಡ ಜಿಲ್ಲೆಯಲ್ಲಿರ್ತಕ್ಕಂಥ ಘಟಪ್ರಭಾ, ಮಲಪ್ರಭಾ ಮತ್ತು ಮೈಸೂರಿನಲ್ಲಿರೋ ಕಬಿನಿ, ಹಾಸನದಲ್ಲಿರ್ತಕ್ಕಂಥ ಹಾರಂಗಿ ಮತ್ತು ಹೇಮಾವತಿ ಮತ್ತು ಬಾಗಲಕೋಟೆ, ಇವತ್ತಿನ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯಲ್ಲಿರೋ ನಾರಾಯಣಪುರ ಅಣೆಕಟ್ಟುಗಳೇನಿದ್ದಾವೆ, ಈ ಅಣೆಕಟ್ಟುಗಳ ಕಾರ್ಯಕ್ರಮಗಳು ಕ ನಿರ್ಮಾಣ ನಿರ್ಮಾಣ ಕಾಮಗಾರಿಗಳು ಅತ್ಯಂತ ಮಂದಗತಿಯಲ್ಲಿ ಸಾಗ್ತಾ ಇದ್ದು, ಈ ಬರಗಾಲ ನಿವಾರಣೆಗೆ ಇದು ಒಂದು ಸರಿಯಾದಂಥ ಮಾರ್ಗ ಆಗುತ್ತೆ ಅನ್ನೋದನ್ನ ಮನಗೊಂಡಂಥ ದೇವರಾಜ ಅರಸರವರು ಈ ನೀರಾವರಿ ಯೋಜನೆಗಳನ್ನು ಅತ್ಯಂತ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸೋದಕ್ಕೆ ಕ್ರಮಗಳನ್ನು ಕೈಗೊಂಡರು. ಅದರ ಜೊತೆಗೆ ಕಾಳಿ ನದಿಗೆ ನಾಗಜರಿ ಅಣೆಕಟ್ಟನ್ನು ನಿರ್ಮಿಸಿ ನೂರ ಇಪ್ಪತ್ತೈದು ಮೆಗಾವ್ಯಾಟ್ಗಳಷ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಿ ಅಂದಿನ ವಿದ್ಯುತ್ ಶಕ್ತಿಯ ಬೇಡಿಕೆಯ ಕೊರತೆಯನ್ನು ನೀಗಿಸೋ ಒಂದು ಕ್ರಮವನ್ನು ಕೈಗೊಳ್ಳಲಾಯಿತು. ಆ ಮುಖಾಂತರ ಈ ಸರ್ಕಾರದ ವತಿಯಿಂದ ಈ ನಿರ್ಮಾಣವಾಗ್ತಾ ಇದ್ದಂಥ ಈ ಅಣೆಕಟ್ಟುಗಳು ಮತ್ತು ವಿದ್ಯುತ್ ಯೋಜನೆಗಳ ಕಾಮಗಾರಿಯ ವೇಗವನ್ನು ಚುರುಕುಗೊಳಿಸಿ ಆದಷ್ಟು ಬೇಗ ಅವು ಉತ್ಪಾದನೆಯನ್ನು ಪ್ರಾರಂಭಿಸೋ ರೀತಿಯಲ್ಲಿ ಮತ್ತು ಅವುಗಳ ಪ್ರತಿಫಲ ಸಿಗೋ ರೀತಿಯಲ್ಲಿ ನೋಡಿಕೊಳ್ಳಲಾಯಿತು. ಇನ್ನು ನ್ಯಾಯಬೆಲೆ ಅಂಗಡಿಗಳಿಗೆ ಸಂಬಂಧಿಸಿದಂತೆ ಪಡಿತರ ಸಾರ್ವಜನಿಕ ಪಡಿತರ ವಿತರಣಾ ವ್ಯವಸ್ಥೆ ಏನಿದೆ ಪಿ ಡಿ ಎಸ್, ಈ ವಿತರಣಾ ವ್ಯವಸ್ಥೆಯಲ್ಲಿ ಇದ್ದಂತಹ ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ನೀಡಲಾಗ್ತಾ ಇದ್ದಂತಹ ಧಾನ್ಯಗಳ ವಿಧಗಳನ್ನು ಹೆಚ್ಚಿಸಲಾಯಿತು. ಅಕ್ಕಿ, ಜೋಳ, ರಾಗಿ ಮತ್ತು ಎಣ್ಣೆ ಪಾಮ್ ಪಾಮ್ ಆಯಿಲ್, ತಾಳೆ ಎಣ್ಣೆ ಮತ್ತು ಬಟ್ಟೆಗಳನ್ನು ಮತ್ತು ಇತರೆ ದಿನಬಳಕೆಯ ದೈನಿಕ ಅವಶ್ಯಕ ವಸ್ತುಗಳನ್ನು ನ್ಯಾಯಬೆಲೆ ಅಂಗಡಿ ಮುಖಾಂತರ ಕೊಡೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು ಮತ್ತು ಅವುಗಳ ಪ್ರಮಾಣವನ್ನು ಹೆಚ್ಚಿಸಲಾಯಿತು. ಬಿ ಪಿ ಎಲ್ ಕುಟುಂಬಗಳಿಗೆ, ಬಡತನ ರೇಖೆಗಿಂತಲೂ ಕೆಳಗಿರುವ ಕುಟುಂಬಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ ಅವಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಧಾನ್ಯಗಳು ಸಿಗುವ ರೀತಿಯಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿತು. ನಂತರದಲ್ಲಿ ಉದ್ಯೋಗ ಸೃಷ್ಟಿಯ ಒಂದು ಸವಾಲನ್ನು ಎದುರಿಸ್ತಾ ಇದ್ದಂತಹ ಸರ್ಕಾರ ಪದವೀಧರರಾಗಿ ನಿರುದ್ಯೋಗಿಗಳಾಗಿರ್ತಕ್ಕಂಥವರಿಗೆ, ನಿರುದ್ಯೋಗಿಗಳಾಗಿ ಅಂದರೆ ಉದ್ಯೋಗ ಸಿಗದೇ ಇರತಕ್ಕಂಥ ನಿರುದ್ಯೋಗಿಗಳಿಗೆ ಜೀವನಾಂಶವನ್ನ, ಪೆನ್ಷನ್ ಜೀವನಾಂಶವನ್ನ ಕೊಡೋ ವ್ಯವಸ್ಥೆಯನ್ನ ಮಾಡ್ತು. ಇದರ ಅನುಕೂಲವನ್ನ ಸುಮಾರು ಒಂದೂವರೆ ಲಕ್ಷ ಪದವೀಧರರು ಪಡೆದು ಫಲಾನುಭವಿಗಳಾದರು. ಹೀಗೆ ಸರ್ಕಾರಿ ಉದ್ಯೋಗ ಅಥವಾ ಉದ್ಯೋಗ ಸಿಗುವವರೆಗೆ ಅವರ ಜೀವನ ನಿರ್ವಹಣೆಗೆ ಬೇಕಾದಂತಹ ಹಣಕಾಸಿನ ಅವಶ್ಯಕತೆಯನ್ನು ಸರ್ಕಾರದ ವತಿಯಿಂದ ಪೂರೈಸಲಾಯಿತು. ಅದೇ ರೀತಿ ಅರವತ್ತು ವರ್ಷ ಮೇಲ್ಪಟ್ಟಂತಹ ಬಡತನ ರೇಖೆಗಿಂತಲೂ ಕೆಳಗಿರುವ ವೃದ್ಧರಿಗೆ ಮಾಸಿಕ ಹದಿನೈದರಿಂದ ನಲವತ್ತು ರೂಪಾಯಿಗಳವರೆಗೆ ವೃದ್ಧಾಪ್ಯ ವೇತನವನ್ನು ಅವರು ವಾಸ ಮಾಡ್ತಕ್ಕಂಥ ಸ್ಥಳದ ಮೇಲೆ, ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ ಈ ರೀತಿ ಮತ್ತು ಅವರ ವಯಸ್ಸಿಗೆ ತಕ್ಕಂತೆ ಎರಡು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಹದಿನೈದರಿಂದ ನಲವತ್ತು ರೂಪಾಯಿಗಳವರೆಗೆ ವೃದ್ಧಾಪ್ಯ ವೇತನವನ್ನು ನಿಗದಿ ಮಾಡಿ ಅವುಗಳನ್ನು ಒದಗಿಸಲಾಯಿತು. ಅದರ ಜೊತೆಗೆ ಕೈಗೊಂಡಂಥ ಮತ್ತೊಂದು ಕ್ರಮ, ರಾಜ್ಯದಲ್ಲಿದ್ದಂತಹ ಖಾಸಗಿ ಬಸ್ ಮಾರ್ಗಗಳ ಮೇಲೆ ಸರ್ಕಾರ ನಿಯಂತ್ರಣವನ್ನು ಹೊಂದಿತು. ಖಾಸಗಿ ಬಸ್ ಸಂಚಾರವನ್ನು ನಿಯಂತ್ರಿಸಿ ಆ ಮುಖಾಂತರ ಬಸ್ ಖಾಸಗಿ ಬಸ್ಗಳ ಮುಖಾಂತರ ಪ್ರಯಾಣಿಕರ ಮೇಲೆ ಆಗ್ತಾ ಇದ್ದಂತಹ ದೌರ್ಜನ್ಯ ಅಥವಾ ಶೋಷಣೆಯನ್ನು ತಪ್ಪಿಸೋದಕ್ಕೆ ಕ್ರಮವನ್ನು ಕೈಗೊಳ್ಳಲಾಯಿತು. ಸರ್ಕಾರಿ ಬಸ್ಸುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಲಾಯಿತು. ಈ ಒಂದು ಅವಧಿಯಲ್ಲಿ, ಇವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿಯಲ್ಲಿ ಆರಂಭವಾದಂತಹ ಪ್ರಮುಖ ಕೈಗಾರಿಕೆಗಳೆಂದರೆ ರಾಯಚೂರಿನಲ್ಲಿ ಆರಂಭವಾದಂಥ ಪೆಟ್ರೋಕೆಮಿಕಲ್ ಕಾರ್ಖಾನೆ ಮತ್ತು ತೋರಣಗಲ್ನ ಜಿಂದಾಲ್ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇದೇ ಒಂದು ಅವಧಿಯಲ್ಲಿ ಆರಂಭವಾಯಿತು, ಕಾರ್ಯನಿರ್ವಹಣೆಯನ್ನು ಆರಂಭಿಸಿತು. ಇನ್ನು ತಾಮ್ರದ ಮತ್ತು ಚಿನ್ನದ ಗಣಿಗಾರಿಕೆಯ ಪ್ರದೇಶಗಳನ್ನು ಕೂಡ ಅಭಿವೃದ್ಧಿಪಡಿಸೋದಕ್ಕೆ ಈ ಅವಧಿಯಲ್ಲಿ ಕ್ರಮ ಕೈಗೊಳ್ಳಲಾಯಿತು. ಹಾಸನ ಮತ್ತು ಗುಲ್ಬರ್ಗ ಜಿಲ್ಲೆಗಳಲ್ಲಿ ತಾಮ್ರದ ಗಣಿ ಪ್ರದೇಶಗಳನ್ನು ಪತ್ತೆ ಹಚ್ಚಿ ಅಲ್ಲಿ ಗಣಿಗಾರಿಕೆಯನ್ನು ಆರಂಭಿಸಲಾಯಿತು. ಚಿನ್ನದ ಗಣಿಗಳು ಇದ್ದಂತಹ ಪ್ರದೇಶಗಳು ಕೆ ಜಿ ಎಫ್ ಮತ್ತು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ಮತ್ತು ಚಿತ್ರದುರ್ಗ ಜಿಲ್ಲೆಯ ಇಂಗಳದಾಳು, ರಾಯಚೂರು ಜಿಲ್ಲೆಯ ಹಟ್ಟಿ ಈ ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳನ್ನು ಗುರುತಿಸಿ ಅವುಗಳನ್ನು ಪುನರುಜ್ಜೀವನಗೊಳಿಸ್ತಕ್ಕಂಥ ಮತ್ತು ಅಲ್ಲಿ ಚಟುವಟಿಕೆಗಳನ್ನು ಪುನರ್ ಆರಂಭಿಸುವಂತಹ ಕ್ರಮಗಳನ್ನು ದೇವರಾಜ ಅರಸು ಅವರ ಅವಧಿಯಲ್ಲಿ ಚಾಲನೆ ನೀಡಲಾಯಿತು. ಈ ರೀತಿ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ, ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ದೇವರಾಜ ಅರಸು ಅವರ ಅವಧಿಯಲ್ಲಿ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದು ನಾವು ಕಾಣ್ಬೋದು. ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಲಾಯಿತು, ಹಲವಾರು ಕ್ರಾಂತಿಕಾರಿ ಕಾಯ್ದೆಗಳನ್ನು ಅನುಷ್ಠಾನಗೊಳಿಸಲಾಯಿತು. ಈ ರೀತಿ ದೇವರಾಜ ಅರಸರವರನ್ನು ನಾವು ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹರಿಕಾರ ಅಂತಂದೇ ಕರಿತಾ ಕರಿತೀವಿ. ಅಷ್ಟರ ಮಟ್ಟಿಗೆ ಅವರು ಹಿಂದುಳಿದ ವರ್ಗಗಳ ಮತ್ತು ಎಲ್ಲ ಜನಸಾಮಾನ್ಯರ, ಅದರಲ್ಲೂ ಬಡತನ ರೇಖೆಗಿಂತಲೂ ಕೆಳಗಿರ್ತಕ್ಕಂತಹ ಜನರ ಜೀವನ ಮಟ್ಟದ ಅಭಿವೃದ್ಧಿಗಾಗಿ ಹಲವಾರು ಕ್ರಮಗಳನ್ನು ಹಮ್ಮಿಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗಳ ಸಾಲಿನಲ್ಲಿ ಎಂದಿಗೂ ಮರೆಯಲು ಸಾಧ್ಯವಾಗದೇ ಇದ್ದಂಥ ಸಾಧ್ಯವಾಗದೇ ಇರತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿ ನಮಗೆ ಕಂಡುಬರ್ತಾರೆ. ಧನ್ಯವಾದಗಳು.